ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ಮಂಗಳೂರಿನ ಫೇಮಸ್ ಮರುವೈ ಪುಂಡಿ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ, ಬನ್ನಿ ನೋಡುವ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇನ್ನೂ ಯಾರು ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೋಡುವ. ನೋಡಿ, ನಾನಿಲ್ಲಿ ಮರುವೈ ತಗೊಂಡಿದ್ದೇನೆ, ನೋಡ್ಬೋದು. ಇದಕ್ಕೆ ಕ್ಲಮ್ಸ್ ಅಂತಲೂ ಹೇಳ್ತಾರೆ, ಮತ್ತು ಇದು ಎಂತ ಹೇಳ್ತಾರೆ, ಮರುವಾಯಿ, ಮತ್ತು ನಮ್ಮದು ಕೊಂಕಣಿಯಲ್ಲಿ ಕುಬೆ ಅಂತ ಹೇಳ್ತಾರೆ ಇದಕ್ಕೆ. ಇದು ದೊಡ್ಡದು, ನಮಗೆ ಮಂಗಳೂರಲ್ಲಿ ಸಣ್ಣ ಸಣ್ಣದು ಸಿಗ್ತದೆ. ಕೆಲವೊಮ್ಮೆ ತುಂಬ ಮಾಂಸ ಇರ್ತದೆ, ಕೆಲವೊಮ್ಮೆ ಮಾಂಸ ಇರುವುದಿಲ್ಲ ಇದರ ಒಳಗಡೆ. ನೋಡ್ಬೋದು, ಇಲ್ಲಿ ನಮಗೆ ದುಬೈಯಲ್ಲಿ ದೊಡ್ಡ ದೊಡ್ಡದು ಸಿಗುತ್ತೆ ಈ ರೀತಿ. ಸಣ್ಣದು ಸ್ವಲ್ಪ ಕಷ್ಟ ಸಿಗಲಿಕ್ಕೆ. ನೋಡಿ, ಇದರಲ್ಲಿ ಒಳ್ಳೆ ಮಾಂಸ ಇದೆ ಈ ರೀತಿ ನೋಡಿ, ನೋಡ್ಬೋದು ನೀವು. ಮತ್ತು ಇದು ಒಳ್ಳೆ ಮಾಡಿ ನೀರಲ್ಲಿ ಮೊದಲು ತೊಳಿಬೇಕು ಸರಿಯಾಗಿ. ಅಂದರೆ ಇದರ ಒಳಗಡೆ ಮಣ್ಣು ಎಲ್ಲ ಇರುತ್ತೆ. ಹಾಗೆ ಸರಿಯಾಗಿ ನೀರಲ್ಲಿ ತೊಳೆದು, ಅಂದರೆ 1 ಅವರ್ ನೀರಲ್ಲಿ ಇಡಬೇಕು ಇದನ್ನು ಹೀಗೇನೆ. ಆಗ ಅದು ಎಲ್ಲ ಮಣ್ಣು ಹೊರಗೆ ಬಿಟ್ಟು ಕೊಡುತ್ತೆ. ಮತ್ತು ಇದನ್ನು ಸರಿಯಾಗಿ ತೊಳೆದು ಒಂದು 5-6 ನೀರಲ್ಲಿ ತೊಳೆದು ನೋಡಿ ತಂದಿದ್ದೇನೆ. ಇದಕ್ಕೆ ನಾನು ನೋಡಿ ಇದನ್ನು ಒಳ್ಳೆ ಮಾಡಿ ಮರುವೈ ಪುಂಡಿ ಮಾಡುವ. ಇದಕ್ಕೆ ನಾನು ನೋಡಿ 1 ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೇನೆ. ಮತ್ತು ಇದರ ಸೂಪ್ ಉಂಟಲ್ಲ, ಇದು ಸ್ವಲ್ಪ ಬಾಯ್ಲ್ ಮಾಡಬೇಕು. ಕುಕ್ ಮಾಡುವಾಗ ಇದರ ಸೂಪ್ ಅದು ಯೂಸ್ ಮಾಡಲಿಕ್ಕಿದೆ, ಅದಕ್ಕೋಸ್ಕರ ಮೊದಲೇ ಸರಿಯಾಗಿ ತೊಳಿಬೇಕು. ಯಾಕೆಂದರೆ ಇದು ಇದರ ಒಳ್ಳೆಯ ಸೂಪೆಲ್ಲ ಬಿಟ್ಟು ಕೊಡುತ್ತೆ. ಮತ್ತು ಅದನ್ನು ಗ್ರೇವಿಗೆ ಹಾಕಲಿಕ್ಕೆ ಉಂಟು. ಅದು ಹಾಕಿದರೆ ಮಾತ್ರ ತುಂಬ ಟೇಸ್ಟಿಯಾಗಿ ಬರ್ತದೆ ಮರುವಾಯಿ ಪುಂಡಿ. ಅದಕ್ಕೋಸ್ಕರ ಮೊದಲು ಸರಿಯಾಗಿ ನೀರಲ್ಲಿ ತೊಳೆ ತಂದಿದ್ದೇನೆ ನಾನು. ಈಗ ಇದನ್ನು ಬಾಯ್ಲ್ ಮಾಡಲಿಕ್ಕೆ ಇಡ್ತೇನೆ. ನೋಡಿ, ಇದನ್ನು ಕುಕ್ ಮಾಡಲಿಕ್ಕೆ ನಾನು ಗ್ಯಾಸ್ನ ಮೇಲೆ ಇಟ್ಟಿದ್ದೇನೆ ಇದನ್ನು. ಇದಕ್ಕೆ ರುಚಿಗೆ 1 ಚಮಚದಷ್ಟು ಉಪ್ಪನ್ನು ಹಾಕುವ. ಮತ್ತೆ ಇದನ್ನು ನಾನು ಮುಚ್ಚಿ ಇಡ್ತಾ ಇದ್ದೇನೆ, ಸರಿಯಾಗಿ ಬಾಯ್ಲ್ ಆಗಲಿ ಇದು. ಇಲ್ಲಿ ನೋಡಿ, ಒಳ್ಳೆ ಬಾಯ್ಲ್ ಆಗ್ತಾ ಉಂಟು ಇದು ಮರುವೈ. ನೋಡಿ, ಒಳ್ಳೆ ಬಾಯ್ಲ್ ಆಗ್ತಾ ಉಂಟು. ಇದು ಬಾಯ್ಲ್ ಆಗುವಾಗ ಇದರ ಬಾಯಿ ಮುಚ್ಚಿ ಇದ್ರೆ ಎಲ್ಲ ಓಪನ್ ಆಗುತ್ತೆ. ಕೆಲವು ಇದರದ್ದು ಬಾಯಿ ಓಪನ್ ಇರುತ್ತೆ, ನೋಡ್ಬೋದು ನೀವು ಮಾಂಸ ಎಷ್ಟು ಒಳ್ಳೇದಿದೆ ಇದರ ಒಳಗಡೆ. ಮತ್ತೆ ಕೆಲವು ಮುಚ್ಚಿದ್ರೆ ಹೀಗೆ ಬಾಯ್ಲ್ ಮಾಡುವಾಗ ಇದು ಓಪನ್ ಆಗುತ್ತೆ. ಮತ್ತೆ ಇದನ್ನು 10 ನಿಮಿಷ ಹೀಗೆ ಬಾಯ್ಲ್ ಮಾಡಬೇಕು. ಆಗ ನೋಡಿ ಒಳ್ಳೆ ಮಾಂಸ ಓಪನ್ ಆಗುತ್ತೆ. ಈಗ ನೋಡಿ, 10 ನಿಮಿಷ ಇದು ಒಳ್ಳೆ ಕುಕ್ ಆಗಿದೆ ಇದರ ಮಾಂಸ ಎಲ್ಲ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಲಿ, ಗ್ಯಾಸನ್ನು ಬಂದ್ ಮಾಡ್ತಾ ಇದ್ದೇನೆ, ತಣ್ಣಗಾಗಲಿಕ್ಕೆ ಬಿಡುವ.
ನಾನು ನೋಡಿ ಪುಂಡಿಯನ್ನು ರೆಡಿ ಮಾಡ್ತಾ ಇದ್ದೇನೆ. ಇದರಲ್ಲಿ ಪುಂಡಿ ಮಾಡಲಿಕ್ಕೆ, ಅಂದರೆ ರೈಸ್ ಬಾಲ್ ಮಾಡ್ತಾರಲ್ಲ, ಅದು ಗ್ರೇವಿಗೆ ಹಾಕ್ಲಿಕ್ಕೆ ಉಂಟು. ಅದನ್ನು ಮಾಡಲಿಕ್ಕೆ ಇಲ್ಲಿ ನಾನು ನೋಡಿ ಈ ಪಾತ್ರೆಯಲ್ಲಿ 1 ಗ್ಲಾಸ್ ನೀರು ಹಾಕಿದ್ದೇನೆ. ಈಗ ಇನ್ನೊಂದು ಗ್ಲಾಸ್ ನೀರನ್ನು ಹಾಕೊಂಡು ನೋಡಿ ಈ ಮೆಜರ್ಮೆಂಟಲ್ಲಿ ಹಾಕ್ತಾ ಇದ್ದೇನೆ. ಇದರಲ್ಲಿ ಟೋಟಲ್ 2 ಗ್ಲಾಸ್ ನೀರು ಇದೆ. ಇದು ಒಳ್ಳೆದು ಬಾಯ್ಲ್ ಆಗಲಿ. ನೋಡಿ, ಈ ನೀರಿಗೆ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ, ಸ್ವಲ್ಪ ರುಚಿ ಬರಲಿ ಅಂತ. ಇದು ಒಳ್ಳೆ ಬಾಯ್ಲ್ ಆಗಬೇಕು ನೀರು. ನೋಡಿ, ನೀರು ಒಳ್ಳೆ ಕುದಿ ಬರ್ತಾ ಉಂಟು. ಇದಕ್ಕೆ ನಾನು ನೋಡಿ ಈ ಪೌಡರನ್ನು ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ಇದರಲ್ಲಿ ಇದು ರೈಸ್ ಪೌಡರ್, ಪತ್ರಿ ಮಾಡ್ಬೋದು, ಅಪ್ಪಂ ಮಾಡ್ಬೋದು, ಇಡಿಯಪ್ಪಂ ಪೌಡರ್ ಮಾಡ್ಬೋದು. ನಮಗೆ ದುಬೈಯಲ್ಲಿ ಈ ರೀತಿಯ ಪ್ಯಾಕೆಟ್ ಸಿಗ್ತದೆ, ಕಾಣ್ತಾ ಉಂಟಲ್ಲ. ಇದರಿಂದ ನಾನು ಪುಂಡಿ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಒಳ್ಳೆ ಬಾಯ್ಲ್ ಆಯಿತು. ಇದು ಅರ್ಧ ಕಪ್, ಇದು ನೋಡಿ ರೈಸ್, ಇದು ಪೌಡರ್ ಉಂಟಲ್ಲ, ಅರ್ಧ ಕಪ್. ಇದರಲ್ಲಿ ಇದನ್ನು ಹಾಕ್ತಾ ಹೋಗಬೇಕು. ಸ್ವಲ್ಪ ಗ್ಯಾಸನ್ನು ಮೀಡಿಯಂ ಇಡಬೇಕು, ಅಂದರೆ ಲೋ ಫ್ಲೇಮಲ್ಲಿ ಇಡಬೇಕು. ಈಗ ನೋಡಿ, ಇದನ್ನು ಹಾಕ್ತಾ ಇದ್ದೇನೆ. ಫಾಸ್ಟಾಗಿ ಹಾಕಬೇಕು, ಇಲ್ಲದಿದ್ದರೆ ಗಟ್ಟಿ ಆಗುತ್ತೆ, ಹೆಪ್ಪುಗಟ್ಟುತ್ತೆ. ನೋಡಿ, ನಾನು 2 ಕಪ್ ಆಗಿ ಹಾಕಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಕಾಣ್ತಾ ಉಂಟಲ್ಲ, ಈ ರೀತಿ 2 ಕಪ್ ಹಾಕಿದ್ದೇನೆ. ಈಗ ಇದನ್ನು 3 ಕಪ್ ಹಾಕ್ತಾ ಇದ್ದೇನೆ ನಾನು. ನೋಡಿ, 3 ಕಪ್ ಹಾಕಿದ್ದೇನೆ. ಫಾಸ್ಟ್ ಇದನ್ನು ಇದು ಮಾಡಬೇಕು, ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನು ಗ್ಯಾಸ್ ಬಂದ್ ಮಾಡಬೇಕು. ಮತ್ತು ಇದರ ಬಿಸಿಗೆ ಉಂಟಲ್ಲ, ಈ ರೀತಿ ಮಿಕ್ಸ್ ಮಾಡಿ ಬಿಸಿಗೆ ಇದು ಸರಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ಅರ್ಧ ಕಪ್ ಇದು. ಇದರಲ್ಲಿ 3 ಅಂದರೆ 1.5 ಕಪ್ ಹಾಕಿದ್ದೇನೆ ನಾನು. ಅರ್ಧ ಅರ್ಧ 3 ಸರಿ ಹಾಕಿದ್ದೇನೆ. ಹಾಗೆ 1.5 ಕಪ್, 2 ಗ್ಲಾಸ್ ನೀರಿಗೆ 1.5 ಕಪ್ ನಾನು ಈ ಪೌಡರನ್ನು ಹಾಕಿದ್ದೇನೆ, ರೈಸ್ ಪೌಡರ್. ನೋಡಿ, ಈಗ ಸರಿಯಾಗಿ ಮಿಕ್ಸ್ ಆಯಿತು. ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಪುಂಡಿ ಮಾಡಬೇಕು. ನೋಡಿ, ಈ ರೀತಿ ಪೌಡರ್ ಇದರ ಜೊತೆ ಮಿಕ್ಸ್ ಆಗಬೇಕು. ನೋಡಿ, ಗ್ಯಾಸಿಂದ ನಾನು ತೆಗೆದಿದ್ದೇನೆ ಇದನ್ನು. ಬಿಸಿ ಇದೆ, ಅದಕ್ಕೋಸ್ಕರ ಕೈ ಹಾಕುವಾಗ ಇಲ್ಲ ಇದನ್ನು. ಈ ರೀತಿಯೇ ಈ ಚಮಚದಲ್ಲಿ ಮಿಕ್ಸ್ ಮಾಡಬೇಕು ಸರಿಯಾಗಿ.
ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನು ಉಂಡೆ ಕಟ್ಟಬೇಕು. ನೋಡಿ, ಉಂಡೆ ಕಟ್ಟಿ ನಾನು ಸ್ಟೀಮರಲ್ಲಿ ಇಡ್ತಾ ಇದ್ದೇನೆ ಈ ರೀತಿ. ಬಿಸಿ ಉಂಟು, ಆದರೂ ಬೇಗ ಬೇಗ ಉಂಡೆ ಕಟ್ಟಬೇಕು, ಇಲ್ಲಾಂದರೆ ಗಟ್ಟಿ ಆದಮೇಲೆ ಸ್ವಲ್ಪ ಕಷ್ಟ ಉಂಡೆ ಕಟ್ಟಲಿಕ್ಕೆ. ನೋಡಿ, ಈ ರೀತಿ ಉಂಡೆ ಬರಬೇಕು. ಇನ್ನೊಂದು ಮಾಡ್ತಾ ಇದ್ದೇನೆ ನೋಡಿ. ತುಂಬ ಬಿಸಿ ಇಲ್ಲ, ಸ್ವಲ್ಪ ಒಂದು 2 ನಿಮಿಷ ತಣ್ಣಗಾದ್ಮೇಲೆ, ಯಾಕೆಂದರೆ ತುಂಬ ಬಿಸಿ ಇದು ಉಂಡೆ ಕಟ್ಟಲಿಕ್ಕೆ ಕಷ್ಟ, ಅದಕ್ಕೋಸ್ಕರ ನೋಡಿ ಈ ರೀತಿ. ನೀರಿದ್ದು ಮೆಜರ್ಮೆಂಟ್ ಸರಿಯಾಗಿದ್ದರೆ ಮತ್ತು ಆ ಪೌಡರ್ ಹಾಕಿದ ಸರಿಯಾಗಿ ಉಂಡೆ ಬರುತ್ತೆ, ಇಲ್ಲದಿದ್ದರೆ ಕರೆಕ್ಟಾಗಿ ಬರಲ್ಲ. ಯಾಕೆಂದರೆ ನಾನು 2 ಗ್ಲಾಸ್ ನೀರಿಗೆ 1.5 ಕಪ್ ನಾನು ಪೌಡರನ್ನು ಹಾಕಿದ್ದು, ರೈಸ್ ಪೌಡರ್. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಇದು ಉಂಡೆ. ಕೈಗೆ ಎಣ್ಣೆ ಏನು ಹಾಕಬೇಕಂತಿಲ್ಲ, ಎಣ್ಣೆ ಎಲ್ಲ ಬೇಕಿಲ್ಲ ಇದಕ್ಕೆ. ನೋಡಿ, ಈ ರೀತಿಯೇ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಬೇಗ ಬೇಗ ಉಂಡೆ ಮಾಡಬೇಕು. ಮತ್ತು ಗಟ್ಟಿ ಆದಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ ಇದು. ಈ ರೀತಿ ರೌಂಡ್ ಬಾಲ್ ಮಾಡಿದರೆ ಆಯಿತು. ನೋಡಿ, 2-3 ಜನ ಇದ್ದರೆ ಚಟ್ಪಟಾಗಿ ಕೆಲಸ ಮುಗಿಯುತ್ತೆ. ಮನೆಯಲ್ಲಿ ಮಕ್ಕಳೆಲ್ಲ ಇದ್ದರೆ ಮಕ್ಕಳ ಕೈಯಲ್ಲಿ ಉಂಡೆ ಮಾಡಲಿಕ್ಕೆ ಕೊಟ್ಟರೆ ಸ್ವಲ್ಪ ಆಡಿ ಆಚೆ ಈಚೆ ಎಲ್ಲ ಮಾಡಿ ಹಾಕ್ತಾರೆ, ಆದರೂ ಬೇಗ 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 ಆಗುತ್ತೆ ಈ ರೀತಿ. ಸ್ವಲ್ಪ ಸಣ್ಣ ಮಕ್ಕಳಲ್ಲ, ಸ್ವಲ್ಪ ದೊಡ್ಡ ಮಕ್ಕಳು ನೋಡಿ, ಫಾಸ್ಟ್ ಫಾಸ್ಟಾಗಿ ಮನೆಯಲ್ಲಿ ಇಬ್ಬರು ಮೂವರು ಇದ್ದರೆ ಫಾಸ್ಟಾಗಿ ಈ ರೀತಿಯ ಉಂಡೆ ಕಟ್ಟಿ ಹಾಕ್ಬೋದು. ಇಲ್ಲದ್ರೆ ಸ್ವಲ್ಪ ಟೈಮ್ ತಾಗುತ್ತೆ ಇದು, ಯಾಕೆಂದರೆ ಸಣ್ಣ ಸಣ್ಣ ಅಲ್ಲ. ನೋಡಿ, ಪುಂಡಿ ಎಲ್ಲ ರೆಡಿಯಾಗಿದೆ. ನೋಡಿ, ಎಲ್ಲ ಈ ರೀತಿ ಬಂದಿದೆ. ಒಂದೇ ಶೇಪಲ್ಲಿ ಮಾಡಿದರೆ ನೋಡಲಿಕ್ಕೆ ಕೂಡ ಚೆಂದಾಗಿ ಕಾಣ್ತದೆ. ನೋಡಿ, ರೈಸ್ ಬಾಲ್ಸ್ ಪುಂಡಿ ಅಂತ ಹೇಳ್ತಾರೆ. ಇದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳೋದು. ತುಂಬ ಮಂದಿ ಇದ್ದರೆ ಫಾಸ್ಟ್ ಫಾಸ್ಟ್ ಆಗುತ್ತೆ ನೋಡಿ, ಇಲ್ಲಾಂದರೆ ಒಬ್ಬರೇ ಇದ್ದರೆ ತುಂಬ ಟೈಮ್ ತಗೊಳುತ್ತೆ. ತುಂಬ ಟೇಸ್ಟಿಯಾಗಿ ಆಗುತ್ತೆ ಇದು ಮರುವಾಯಿ ಪುಂಡಿ. ಯಾರೆಲ್ಲ ಮಂಗಳೂರಲ್ಲಿ ಇದ್ದೀರಾ ಅವರಿಗೆ ಗೊತ್ತುಂಟು, ಒಂದು ಫೇಮಸ್ ರೆಸಿಪಿ ಇದು ಮರುವಾಯಿ ಪುಂಡಿ ಅಂತ ಹೇಳ್ತಾರೆ ಮಂಗಳೂರಲ್ಲಿ. ತುಂಬ ಟೇಸ್ಟಿ, ನಂದಂತೂ ಫೇವ್ರೇಟ್ ಇದು. ಹಾಗೆ ನೋಡಿ, ಮಂಗಳೂರಿಗೆ ಹೋದರೆ ನಾನು ಇದನ್ನು ತಿನ್ನದೆ ಬರುವುದಿಲ್ಲ. ಹಾಗೆ ನೋಡಿ, ಈ ರೆಸಿಪಿ ಮಾಡಲಿಕ್ಕೆ ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕೆಂದರೆ ಪುಂಡಿ ಸ್ವಲ್ಪ ಟೈಮ್ ತಗೊಳುತ್ತೆ. ಇಲ್ಲದಿದ್ದರೆ ಈಸಿಯಾಗಿ ಟೇಸ್ಟಿಯಾದ ರೆಸಿಪಿ ಅಂತ ಹೇಳ್ಬೋದು. ನೋಡಿ ನೋಡಿ, ಪಾತ್ರೆಗೆ ನೀರು ಹಾಕಿ 1 ಗ್ಲಾಸ್ ನೀರು ಹಾಕಬೇಕು. ಎಷ್ಟು ಸ್ಟೀಮ್ಗೆ ಎಷ್ಟು ಟೈಮ್ ತಗೊಳ್ತದೆ ಅಷ್ಟು. ಹೀಗೆ ಸ್ಟೀಮರಲ್ಲಿ ಇಟ್ಟಿದ್ದೇನೆ ನಾನು. ಮತ್ತು ಇದನ್ನು ನೋಡಿ ಈ ರೀತಿ ಇಡಬೇಕು. ಇದು ಸ್ಟೀಮ್ ಹಾಕಬೇಕು ಒಳ್ಳೆಯದೊಂದು 15-20 ಮಿನಿಟ್ಸ್ ಸ್ಟೀಮ್ ಆದರೆ ಆಯಿತು. ಈಗ ಇದನ್ನು ಮುಚ್ಚಿಡುವ.
ಮುಚ್ಚಿಡುವ, ಒಂದು 20 ನಿಮಿಷ ಇದು ಬೇಯಬೇಕು ಪುಂಡಿ. ಇಲ್ಲಿ ಮರುವಾಯಿ ತಣ್ಣಗಾಗಿದೆ ಈಗ ನೋಡ್ಬೋದು. ಈಗ ಇದನ್ನು ನೋಡಿ, ಎಲ್ಲ ಓಪನ್ ಆಗಿದೆ. ಮತ್ತು ಇದರಲ್ಲಿ ನೋಡಿ ಈ ರೀತಿ ಮಾಂಸ ಇದೆ. ಯಾವುದು ಮಾಂಸ ಇಲ್ಲ ಅದನ್ನು ಸಪ್ರೇಟ್ ಇಡಬೇಕು. ಇದರಲ್ಲಿ ಯಾವುದರಲ್ಲಿ ಮಾಂಸ ಉಂಟು ಅದನ್ನು ಯೂಸ್ ಮಾಡಬೇಕು. ನೋಡಿ, ಇದನ್ನು ನಾನು ಸಪ್ರೇಟ್ ಇಡ್ತಾ ಇದ್ದೇನೆ. ಇದರಲ್ಲಿ ಹಾಕಿ ಇಡುವ. ಇದರಲ್ಲಿ ಸ್ವಲ್ಪ ಕಷ್ಟ, ಇನ್ನೊಂದು ಪಾತ್ರೆ ತರ್ತೇನೆ. ನೋಡಿ, ಯಾವುದು ಬಿಸಾಡಲಿಕ್ಕೆ ಉಂಟು ಅದರ ಶೆಲ್ಲನ್ನು ನೋಡಿ ಸಪ್ರೇಟ್ ಇಡ್ತಾ ಇದ್ದೇನೆ. ಮತ್ತು ಯಾವುದು ಯೂಸ್ ಮಾಡ್ತೇವೆ ಅದು ಶೆಲ್ಲನ್ನು ಸಪ್ರೇಟ್. ಅಂದರೆ ಇದು ನಮಗೆ ಕರಿ ಮಾಡುವಾಗ ಯೂಸ್ ಮಾಡಲಿಕ್ಕೆ ಉಂಟು, ಇದು ಬಿಸಾಡಲಿಕ್ಕೆ. ಎಲ್ಲವನ್ನು ನಾನು ಸಪ್ರೇಟ್ ಮಾಡ್ತಾ ಇದ್ದೇನೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಾಂಸ ಇದ್ದರೆ ಅದು ಹಾಕಬೇಕು. ಎಲ್ಲವನ್ನು ಸಪ್ರೇಟ್ ಮಾಡುವ. ಸಣ್ಣದು ಇದ್ದರೆ ಇನ್ನೂ ಒಳ್ಳೆಯದು. ಇದು ದೊಡ್ಡದಿದ್ರೆ ಮಾಂಸ ದೊಡ್ಡದಿರ್ತದೆ, ದೊಡ್ಡ ಇದು ಇದ್ದರೆ ಅಂತ ಹೇಳ್ತಾರೆ, ಮರುವ ಇದ್ದರೆ ಮಾಂಸ ದೊಡ್ಡದಿರುತ್ತೆ. ಸಣ್ಣದಿದ್ರೆ ಅಂದರೆ ಕರಿಯಲ್ಲಿ ಸ್ವಲ್ಪ ನೋಡಲಿಕ್ಕೆ ಚೆಂದಾಗಿ ಕಾಣ್ತದೆ ಅಂತ ಸಣ್ಣದು. ನೋಡಿ, ಇದು ಅದರ ಸೂಪ್ ನೋಡಿ, ಬಾಯ್ಲ್ ಮಾಡುವಾಗ ಬರುತ್ತೆ. ಇದು ಬಿಸಾಡಲಿಕ್ಕೆ ಇಲ್ಲ, ಇದು ಹಾಕಲಿಕ್ಕೆ ಉಂಟು, ಯಾವಾಗ ಅಂತ ಹೇಳ್ತೇನೆ ನಾನು. ಮತ್ತು ಇದು ಬಿಸಾಡಲಿಕ್ಕೆ, ಇದು ನೋಡಿ ಇದರ ಕವಚ, ಇದು ಬೇಡ, ಇದು ಬಿಸಾಡಲಿಕ್ಕೆ. ಮತ್ತು ಇದನ್ನು ಯೂಸ್ ಮಾಡಲಿಕ್ಕೆ ಉಂಟು. ನೋಡಿ, ನಾನೆಲ್ಲ ಸಪ್ರೇಟ್ ಮಾಡಿದ್ದೇನೆ. ಇದರಲ್ಲಿ ಒಳ್ಳೆ ಮಾಂಸ ಇದೆ. ಮತ್ತು ನಮಗೆ ಮಂಗಳೂರಲ್ಲಿ ನೋಡಿ ಈ ರೀತಿ ಸಣ್ಣದು ಸಿಗುತ್ತೆ, 100 ರುಪೀಸಿಗೆ ಎಲ್ಲ 200 ಎಲ್ಲ ಸಿಗುತ್ತೆ ಇದಕ್ಕೆ ಇದು. ಮತ್ತು ಇಲ್ಲಿ ಸ್ವಲ್ಪ ಜಾಸ್ತಿ ಇದಕ್ಕೆ ರೇಟ್. ದೊಡ್ಡದಿದ್ದರೆ ದೊಡ್ಡ ಮಾಂಸ ಇರುತ್ತೆ, ಮತ್ತು ಸಣ್ಣದಿದ್ದರೆ ನೋಡಿ ಸಣ್ಣದು ಇರುತ್ತೆ. ಹಾಗೆ ಇಲ್ಲಿ ನಾನು ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಉಂಟು ಕರಿ ಮಾಡುವಾಗ. ನೋಡಿ, ಗ್ರೇವಿ ಮಾಡಲಿಕ್ಕೆ ಉಂಟಲ್ಲ, ಅದಕ್ಕೆ ನಾನು ಮಸಾಲಕ್ಕೆ ತಗೊಂಡಿದ್ದೇನೆ. ಒಂದು ಈರುಳ್ಳಿ, ಮೀಡಿಯಮ್ ಇದೆ ಇದು ಈರುಳ್ಳಿ, ನೋಡ್ಬೋದು, ಮೀಡಿಯಮ್ ಗಾತ್ರದ್ದು ಒಂದು ಈರುಳ್ಳಿ. ಮತ್ತು ಇದರಲ್ಲಿ 4-5 ಎಸಳು ಬೆಳ್ಳುಳ್ಳಿ ಉಂಟು. ಮತ್ತು 3 ನೋಡಿ ಹಸಿಮೆಣಸು, ಮತ್ತು ಒಂದು ಹುಳಿ ನೋಡಿ ಲಿಂಬೆಗಿಂತ ಸ್ವಲ್ಪ ಸಣ್ಣ ಗಾತ್ರದ್ದು ಹುಳಿ. ಇದಕ್ಕೆ ಅಂದರೆ ಹುಳಿ ಸ್ವಲ್ಪ ಜಾಸ್ತಿ ಇರುತ್ತೆ, ಜಾಸ್ತಿ ಅಂದರೆ ತುಂಬ ಅಲ್ಲ, ಇಷ್ಟು ಬೇಕು ಹುಳಿ, ಯಾಕೆಂದರೆ ಮೀನಿಗೆಲ್ಲ ಹುಳಿ ಸ್ವಲ್ಪ ಹಾಕ್ತೇವೆ. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ನೋಡಿ. ಮತ್ತು ಇದು ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರ್ ಅಂದರೆ ಮನೆಯಲ್ಲೇ ಮಾಡಿದ ಇದು ಚಿಲ್ಲಿ ಪೌಡರ್. ಇದರಲ್ಲಿ 1 ಟೇಬಲ್ ಸ್ಪೂನಷ್ಟು ಇದೆ ಚಿಲ್ಲಿ ಪೌಡರ್, ನೋಡ್ಬೋದು. ಇದರಲ್ಲಿ ಎಲ್ಲ ಮಿಕ್ಸ್ ಇದೆ, ಅರಸಿನ ಹುಡಿ ಮತ್ತು ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ ಮತ್ತು ಕಾಳು ಮೆಣಸು ಹುಡಿ ಎಲ್ಲ ಮಿಕ್ಸ್ ಇದೆ ಇದರಲ್ಲಿ. ಇದು ಮನೆಯಲ್ಲೇ ಹೋಮ್ ಮೇಡ್ ಇದು ಚಿಲ್ಲಿ ಪೌಡರ್. ನಿಮಗೆ ಬೇಕಾದರೆ ಅರ್ಧ ಚಮಚ ಅರಸಿನ ಹುಡಿ ಹಾಕಬೇಕು, ಒಂದು 7 ಆದರೆ ಮೆಣಸು ಹಾಕಬೇಕು, 7 ಕಾಶ್ಮೀರಿ ಚಿಲ್ಲಿ ಹಾಕಬೇಕು, ಮತ್ತೊಂದು 2 ಚಮಚ ಕೊತ್ತಂಬರಿ ಹಾಕಬೇಕು, ಮತ್ತು ಅರ್ಧ ಚಮಚ ಜೀರಿಗೆ ಹಾಕಬೇಕು, ಮತ್ತು ಅರ್ಧ ಚಮಚ ಕಾಳು ಮೆಣಸು ಅಂದರೆ ಪೆಪ್ಪರ್ ಕಾರ್ನ್ಸ್, ಇದು ಕಾಳು ಮೆಣಸು ಹಾಕಬೇಕು. ನಂದೆಲ್ಲ ಮಿಕ್ಸ್ ಇರೋದ್ರಿಂದ ನೋಡಿ 1 ಟೇಬಲ್ ಸ್ಪೂನಷ್ಟು ಇದನ್ನು ನಾನು ಹಾಕ್ತಾ ಇದ್ದೇನೆ ಚಿಲ್ಲಿ ಪೌಡರ್. ಮತ್ತು ನೋಡಿ ಇಲ್ಲಿ 1 ಕಪ್ಪಷ್ಟು ನಾನು ಇದು ತೆಂಗಿನ ತುರಿ ತಗೊಂಡಿದ್ದೇನೆ ನೋಡಿ. ಇದಕ್ಕೆ ಸ್ವಲ್ಪ ತೆಂಗಿನ ತುರಿ ಜಾಸ್ತಿ ಈ ಗ್ರೇವಿ ಮಾಡಲಿಕ್ಕೆ. ಇದರಲ್ಲಿ 1 ಕಪ್ ಇದೆ. ಇದೆಲ್ಲ ನಾನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತೇನೆ. ಇದೆಲ್ಲ ಇದಕ್ಕೆ ಹಾಕುವ ನೋಡಿ, ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಸಣ್ಣಾಗಿ ರುಬ್ಬಬೇಕು ಇದನ್ನು. ನೋಡಿ, ರುಬ್ಬಿ ತರ್ತೇನೆ. ನೋಡಿ, ಪುಂಡಿ ಒಳ್ಳೆಯ ಕುಕ್ಕಾಗಿದೆ ಇದು, ನೋಡ್ಬೋದು. ಈಗ ಇದನ್ನು ಗ್ಯಾಸ್ ಬಂದ್ ಮಾಡಿ ಸೈಡಲ್ಲಿ ಇಡುವ. ನೋಡಿ, ನಾನು ಗ್ರೇವಿ ಮಾಡಲಿಕ್ಕೆ ಈ ಪಾತ್ರೆಯನ್ನು ಇಟ್ಟಿದ್ದೇನೆ. ಇದು ಒಳ್ಳೆ ಬಿಸಿ ಆಗಲಿ. ಇದಕ್ಕೆ ಹಾಕ್ತಾ ಇದ್ದೇನೆ 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ. ಎಣ್ಣೆಯಲ್ಲಿ ಕೂಡ ಮಾಡ್ಬೋದು, ಆದರೆ ತುಪ್ಪದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಯಾಕೆಂದರೆ ಈ ಇದು ಉಂಟಲ್ಲ, ಮರುವಾಯಿ ಉಂಟಲ್ಲ, ಇದು ಹೀಟಾಗಿರುತ್ತೆ, ಬಾಡಿಗೆ ಹೀಟ್ ಕೊಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತುಪ್ಪ ಹಾಕಿದರೆ ಸ್ವಲ್ಪ ತಂಪು ಆಗುತ್ತೆ. ಅದಕ್ಕೋಸ್ಕರ ನಾನು ಇದಕ್ಕೆ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಒಳ್ಳೆ ಬಿಸಿ ಆದಮೇಲೆ ನೋಡಿ, ಒಂದು ಈರುಳ್ಳಿಯನ್ನು ಹಾಕುವ. ಈರುಳ್ಳಿ ಹಾಕಿ ಬ್ರೌನ್ ಆಗುವವರೆಗೆ ಇದನ್ನು ಫ್ರೈ ಮಾಡಬೇಕು. ಒಳ್ಳೆ ಬ್ರೌನ್ ಆಗಬೇಕು. ನೋಡಿ, ಈರುಳ್ಳಿ ಒಳ್ಳೆ ಬ್ರೌನ್ ಆಯಿತು. ಇದಕ್ಕೆ ಒಂದು ಟೊಮೆಟೊ ಹಾಕುವ. ಒಂದು ಒಳ್ಳೆ ಹಣ್ಣಾದ ಟೊಮೆಟೊ ನೋಡಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದು ಸಾಫ್ಟ್ ಆಗುವವರೆಗೆ ಫ್ರೈ ಮಾಡಬೇಕು.
ಟೇಸ್ಟಿ ಆಗುತ್ತೆ ಇದು ಮರುವಾಯಿ ಪುಂಡಿ ಅಂತ. ಮಂಗಳೂರಲ್ಲಿ ನಿಮಗೆ ಯಾವ ರೆಸ್ಟೋರೆಂಟಿಗೆ ಹೋದರೂ ಮರುವಾಯಿ ಪುಂಡಿ ಸಿಗುತ್ತೆ. ಅಂದರೆ ಎಲ್ಲ ಕಡೆ ಇರುತ್ತೆ ಇದು. ಒಂದು ಟ್ರೆಡಿಷನಲ್ ರೆಸಿಪಿ ಅಂತ ಹೇಳ್ಬೋದು. ನಂದಂತ ಫೇವ್ರೇಟ್ ಒಂದು ಮರುವಾಯಿ ಪುಂಡಿ, ಮತ್ತೊಂದು ಪತ್ರಾಟೆ ಅಂತ ಹೇಳ್ತಾರೆ, ಅದು ಕೇಸುವಿನ ಎಲೆಯಲ್ಲಿ ಮಾಡೋದು. ಅದು ಕೂಡ ತುಂಬ ಟೇಸ್ಟಿ ಆಗುತ್ತೆ ಅದು. ಮತ್ತೆ ನಿಮಗೆ ಈ ಮಳೆಗಾಲದಲ್ಲಿ ಸಿಗ್ತದೆ ಈ ಕೇಸುವಿನ ಎಲೆ, ಅದರಲ್ಲಿ ಮಾಡ್ತಾರೆ. ಮತ್ತೆ ಮರುವಾಯಿ ಪುಂಡಿ ನಿಮಗೆ ಮರುವಾಯಿ ಸಿಕ್ಕಿದ್ರೆ ಆಯಿತು, ಯಾವಾಗ ಬೇಕಾದರೂ ಮಾಡ್ಬೋದು. ನೋಡಿ, ಟೊಮೆಟೊ ಒಳ್ಳೆ ಸಾಫ್ಟ್ ಆಯ್ತು ಇದು. ಒಳ್ಳೆ ಸಾಫ್ಟ್ ಆಗಬೇಕು, ಒಳ್ಳೆ ಸಾಫ್ಟ್ ಆಯಿತು ನೋಡಿ. ಇದಕ್ಕೆ ಇದು ಗ್ರೈಂಡ್ ಮಾಡಿದ ಮಸಾಲವನ್ನು ಹಾಕಬೇಕು. ನೋಡಿ, ಈ ಗ್ರೈಂಡ್ ಮಾಡಿದ ಮಸಾಲವನ್ನು ಇದಕ್ಕೆ ಹಾಕುವ. ಮೊದಲೊಂದು 15 ನಿಮಿಷ ಇದನ್ನು ಸಣ್ಣ ಉರಿಯಲ್ಲಿ ಇದು ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಇದನ್ನು ಕಾಯಿಸಬೇಕು. ಅಂದರೆ ನೋಡಿ, ಈ ರೀತಿ ಸ್ವಲ್ಪ ಈ ರೀತಿ ಇದೆ ಅಲ್ಲ, ಸ್ವಲ್ಪ ದಪ್ಪ ಆಗುವವರೆಗೆ. ಅಂದರೆ ಈ ರೀತಿ ಫ್ರೈ ಮಾಡುವಾಗ ಈ ಗ್ರೈಂಡ್ ಮಾಡಿದ ಮಸಾಲ ಉಂಟಲ್ಲ, ಸ್ವಲ್ಪ ತಿಕ್ಕಾಗುತ್ತೆ ಮತ್ತು ಟೇಸ್ಟ್ ಕೂಡ ಡಬಲ್ ಆಗುತ್ತೆ ಇದರದ್ದು. ಹಾಗೆ ಒಂದು 15 ನಿಮಿಷ ಇದನ್ನು ಈ ರೀತಿ, ಅಂದರೆ ನೀವು ಹೈ ಫ್ಲೇಮಲ್ಲಿ ಇಟ್ಟರೆ ಎಲ್ಲ ರಟ್ಟಿ ಹೋಗುತ್ತೆ ಆಚೆ ಈಚೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಟರೆ ಆಚೆ ಈಚೆ ಎಲ್ಲ ರಟ್ಟುವುದಿಲ್ಲ ಈ ಮಸಾಲ. ಈ ರೀತಿ ನೋಡಿ ಫ್ರೈ ಮಾಡಬೇಕು ಸರಿಯಾಗಿ. ಇದು ಫ್ರೈ ಆಗಲಿ 15 ಮಿನಿಟ್ಸ್. ಈ ರೀತಿ ಚಮಚದಲ್ಲಿ ಇದು ಮಾಡ್ತಾ ಇರಬೇಕು, ಇಲ್ಲದಿದ್ದರೆ ಎಲ್ಲ ರಟ್ಟಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, 15 ಮಿನಿಟ್ಸ್ ಆಯ್ತು. ಇದು ಒಳ್ಳೆ ಫ್ರೈ ಮಾಡಿದ್ದೇನೆ ನಾನು ಈ ಮಸಾಲವನ್ನು. ಒಳ್ಳೆ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು ಈ ಮಸಾಲ. ಈಗ ಇದಕ್ಕೆ ಹಾಕುವ ನೋಡಿ, ಇದು ಕ್ಲಾಮ್ ಉಂಟಲ್ಲ, ಕ್ಲಾಮ್ಸ್ ಉಂಟಲ್ಲ, ಅಂದರೆ ಇದು ಮರುವಾಯಿ, ಅದರ ಸೂಪನ್ನು ಹಾಕಬೇಕು. ಈ ರೀತಿ ಹಾಕುವ, ಮತ್ತೆ ಮಿಕ್ಸ್ ಮಾಡುವ. ಇದಕ್ಕೆ ಮರುವಾಯಿ ಪುಂಡಿಗೆ, ಅಂದರೆ ಪುಂಡಿ ಹಾಕುವಾಗ ಇದು ಒಳ್ಳೆ ಮಸಾಲ ಉಂಟಲ್ಲ, ಅಂದರೆ ಗ್ರೇವಿ ಅದಕ್ಕೆ ಹೀರ್ಕೊಳ್ತೆ. ಅದಕ್ಕೋಸ್ಕರ ಸ್ವಲ್ಪ ಗ್ರೇವಿ ಜಾಸ್ತಿ ಇದ್ದರೆ ಒಳ್ಳೆಯದು. ನೋಡಿ, ಈ ರೀತಿ ಸ್ವಲ್ಪ ಬಾಯ್ಲ್ ಆಗಲಿ ಇದು. ಇದು ಇನ್ನೂ ಸ್ವಲ್ಪ ನಾನು ತೆಳು ಮಾಡ್ತಾ ಇದ್ದೇನೆ, ಯಾಕೆಂದರೆ ನೋಡಿ ಈ ಮಿಕ್ಸಿ ಜಾರಿಗೆ ಸ್ವಲ್ಪ ಮಸಾಲ ಇತ್ತಲ್ಲ, ಇದನ್ನು ಹಾಕಿ ಸ್ವಲ್ಪ ಹದ ಮಾಡುವ ಇದನ್ನು. ಮತ್ತೆ ಅದು ದಪ್ಪ ಆಗುತ್ತೆ ನೋಡಿ, ಈ ರೀತಿ ಬೇರಬೇಕು ಈ ಗ್ರೇವಿದ್ದು ನೋಡಿ, ಮತ್ತೆ ಅದು ಪುನಃ ದಪ್ಪ ಆಗುತ್ತೆ.
ಇದು ಒಳ್ಳೆ ಬಾಯ್ಲ್ ಬರಲಿ. ಇದಕ್ಕೆ ಹಾಕುವ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ನೋಡಿ ಹಾಕಬೇಕು. ಯಾಕೆಂದರೆ ಈ ಮರವೈ ಕೂಡ ಬಾಯ್ಲ್ ಮಾಡುವಾಗ ನಾವು ಇದು ಹಾಕಿದ್ದೇವೆ, ಉಪ್ಪು ಹಾಕಿದ್ದೇವೆ. ಹಾಗೆ ಸರಿಯಾಗಿ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಒಳ್ಳೆಯದಾಗ್ತದೆ ಇದು ಗ್ರೇವಿ. ಒಮ್ಮೆ ಟ್ರೈ ಮಾಡಿ ಮನೆಯಲ್ಲಿ. ಒಮ್ಮೆ ಮಾಡಿದರೆ ಮತ್ತೆ ಖಂಡಿತ ಒಮ್ಮೆ ಪುನಃ ಒಮ್ಮೆ ಮಾಡಿ ಮಾಡಿ ತಿಂತೀರ, ಅಷ್ಟು ಟೇಸ್ಟ್ ಆಗುತ್ತೆ. ಇದಕ್ಕೆ ಪ್ರಾನ್ಸ್ ಕೂಡ ಹಾಕಿ ಕೂಡ ಮಾಡ್ಬೋದು, ಸೇಮ್ ಪುಂಡಿ ಎಲ್ಲ ಹಾಕಿ. ಇದು ಮರವಾಯಿ ಹಾಕೋದಕ್ಕಿಂತ ಪ್ರಾನ್ಸ್ ಹಾಕಿದರೂ ಕೂಡ ಒಂದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಟೇಸ್ಟಿಯಾಗಿ ಆಗಿರುತ್ತೆ. ಆದರೆ ಮರವೈ ಪುಂಡಿ ಅಂದರೆ ಮರವಾಯಿ ಅಂದರೆ ಅದು ಫೇಮಸ್ಸೇ. ಇದು ಪ್ರಾನ್ಸ್ ಹಾಕಿ ಕೂಡ ಒಂಥರ ಮಾಡ್ಬೋದು, ಒಳ್ಳೆ ಟೇಸ್ಟ್ ಇರುತ್ತೆ. ನೋಡಿ, ಒಳ್ಳೆ ಬಾಯ್ಲ್ ಬರ್ತಾ ಉಂಟು. ಈಗ ಇದಕ್ಕೆ ಹಾಕುವ ನೋಡಿ, ಇದು ಮರುವಾಯಿಯನ್ನು ಹಾಕುವ. ಮೆಲ್ಲನೆ ಹಾಕಬೇಕು, ಒಂದೊಂದೇ ಹಾಕಬೇಕು, ಇಲ್ಲದಿದ್ದರೆ ಒಮ್ಮೆಲೆ ಹಾಕಿದರೆ ಎಲ್ಲ ರಟ್ತದೆ, ಅಂದರೆ ಹೆವಿ ಉಂಟಲ್ಲ. ಮತ್ತೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ಈಗ ಉಪ್ಪು ಎಲ್ಲ ಸರಿಯಾಗಿ ಚೆಕ್ ಮಾಡಬೇಕು. ಈಗ ಈ ಮರುವೆ ಹಾಕಿದ್ಮೇಲೆ ಈ ರೀತಿ ಕೂಡ ಖಾಲಿ ಗ್ರೇವಿ ಮಾಡಿ ಕೂಡ ತಿನ್ಬೋದು, ಒಳ್ಳೆಯದಾಗುತ್ತೆ ಪುಂಡಿ ಹಾಕದೆ. ನೋಡಿ, ಈ ರೀತಿ ಕೂಡ ಗ್ರೇವಿ ಮಾಡ್ಬೋದು. ಒಳ್ಳೆ ಬಾಯ್ಲ್ ಬರ್ತಾ ಉಂಟು. ಈಗ ಇದಕ್ಕೆ ನೋಡಿ, ಈ ಪುಂಡಿ ಉಂಟಲ್ಲ, ಸ್ಟೀಮ್ ಮಾಡಿದ ಪುಂಡಿ, ಇದನ್ನು ಸಾರಿ ಸಡನ್ಲಿ ಬಿತ್ತು ನೋಡಿ. ಒಂದೊಂದಾಗಿ ಹಾಕಬೇಕು. ಇದು ಎಲ್ಲ ಮಸಾಲ ಉಂಟಲ್ಲ, ಗ್ರೇವಿ, ಇದಕ್ಕೆ ಹೀರ್ಕೊಳ್ತದೆ ಈ ಪುಂಡಿಗೆ. ಒಂದು ಸ್ವಲ್ಪ ಒಂದು 10 ನಿಮಿಷ ಆದಮೇಲೆ ಎಲ್ಲ ಹೀರಿಕೊಳ್ತದೆ. ನೋಡಿ, ಒಂದೊಂದೇ ಪುಂಡಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಮರುವೈ ಪುಂಡಿ ಅಂತ ಹೇಳ್ತೇವೆ ಮಂಗಳೂರಲ್ಲಿ. ನಿಮಗೆ ಯಾವ ರೆಸ್ಟೋರೆಂಟಿಗೆ ಹೋದರೂ ಮಂಗಳೂರಲ್ಲಿ ಇದು ಸಿಗುತ್ತೆ. ಮನೆಯಲ್ಲಿ ಕೂಡ ಎಲ್ಲರೂ ಮಾಡಿ ತಿಂತಾರೆ. ನೋಡಿ, ಈಸಿ ಉಂಟು ಮಾಡಲಿಕ್ಕೆ, ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಒಮ್ಮೆಲೆ ಹಾಕ್ಬಾರ್ದು, ಒಂದೊಂದೇ ಹಾಕಬೇಕು, ಯಾಕೆಂದ್ರೆ ಸ್ವಲ್ಪ ಅಂಟಿಕೊಂಡಿರುತ್ತೆ ಇದು. ನೋಡಿ, ಈ ರೀತಿ ಒಂದಕ್ಕೆ ಒಂದು ಅಂಟಿಕೊಂಡು ಇರುತ್ತೆ. ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕಿದರೆ ಗ್ರೇವಿಗೆ ಬಿದ್ದಾಗೆ ಅದು ಸಪ್ರೇಟ್ ಆಗುತ್ತೆ, ಅಂಟ್ಕೊಳ್ಳೋದಿಲ್ಲ. ಮತ್ತು ನೀವು ನೋಡ್ಬೋದು, ಸ್ವಲ್ಪ ಹೊತ್ತಾದ್ಮೇಲೆ ಇದೆಲ್ಲ ಹೀರಿಕೊಳ್ತದೆ. ಸ್ವಲ್ಪ ಬಿಸಿ ಬಿಸಿ ಉಂಟು.
ನೋಡಿ, ಎಲ್ಲ ರೈಸ್ ಬಾಲ್ಸನ್ನು, ಪುಂಡಿಯನ್ನು ನಾನು ಹಾಕಿದ್ದೇನೆ, ನೋಡ್ಬೋದು ನೀವು. ಇದು ಮಿಕ್ಸ್ ಮಾಡುವ ಈ ರೀತಿ. ನೋಡಿ ಯಾವ ರೀತಿ ಬಂದಿದೆ. ಇದು ಒಂದು ಕುದಿ ಬರಬೇಕು. ಸ್ವಲ್ಪ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಡುವ. ನೋಡಿ, ನೋಡಿ ಯಾವ ರೀತಿ ಬಂದಿದೆ ಇದು, ಸೂಪರ್ ಆಗ್ತದೆ. ಮತ್ತು ಇದನ್ನು ಡೈರೆಕ್ಟ್ ತಿನ್ನೋದು ಈ ರೀತಿ. ಅಂದರೆ ರೈಸ್ ಏನು ಬೇಡ ಬೇಡ ಇದಕ್ಕೆ. ರೈಸ್ ಎಲ್ಲ ಮತ್ತು ಚಪಾತಿ ಏನು ಬೇಡ, ಈ ರೀತಿನೇ ನೋಡಿ. ಇದರಲ್ಲಿ ಪುಂಡಿ ಉಂಟು, ಹೀಗೇನೆ ತಿನ್ನೋದು. ನೋಡಿ, ಸೂಪರಾಗಿ ಬಂದಿದೆ ಮರುವಾಯಿ ಪುಂಡಿ. ಒಂದು ಬಾಯ್ಲ್ ಆಗಲಿ. ನೋಡಿ, ಒಳ್ಳೆ ಕುದಿ ಬರ್ತಾ ಉಂಟು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ನೋಡಿ. ಈಗ ಗ್ಯಾಸನ್ನು ಇದು ಬಂದ್ ಮಾಡಿಡುವ. ಯಾವ ರೀತಿ ಬಂದಿದೆ ಮರುವೈ ಪುಂಡಿ, ಸೂಪರಾಗಿದೆ. ರೈಸ್ ಬಾಲ್ ನೋಡಿ, ಯಾವುದು ಒಂದಕ್ಕೊಂದು ಅಂಟುಕೊಳ್ಳೋದಿಲ್ಲ, ನೋಡ್ಬೋದು. ಸೂಪರಾಗಿ ಆಗಿದೆ. ಇದನ್ನೀಗ ಬಿಸಿ ಬಿಸಿ ಸರ್ವ್ ಮಾಡುವ. ವಾವ್, ನೋಡಿ, ಬಿಸಿ ಬಿಸಿ ಮರುವೈ ಪುಂಡಿ ರೆಡಿ. ನೀವು ಕೂಡ ಮಾಡಿ ತಿನ್ನಿ ಈ ರೀತಿಯ ರೆಸಿಪಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಯಾರೆಲ್ಲ ಫಿಶ್ ಲವರ್ಸ್ ಇದ್ದೀರಾ, ನಾನಂತೂ ಫಿಶ್ ಲವರ್, ನನಗೆ ತುಂಬ ಇಷ್ಟ ಈ ಮೀನು ಮರುವಾಯಿ ಎಲ್ಲ. ನೋಡಿ ಹೇಗೆ ಬಂದಿದೆ ನೋಡಿ. ಇದಕ್ಕೆ ಸ್ವಲ್ಪ ಕ್ಲ್ಯಾಂಪ್ಸನ್ನು ಹಾಕುವ, ಮರುವಾಯಿ ಹಾಕುವ. ನೋಡಿ, ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ನೋಡಿ, ಇದನ್ನು ಈ ರೀತಿ ನೋಡಿ ನೋಡಿ ಇದು ಏನಾಗ್ತದೆ ಅಂದರೆ, ಮತ್ತೆ ಇದು ಗ್ರೇವಿ ಉಂಟು, ಅದರ ಜೊತೆ ಈ ರೈಸ್ ಬಾಲ್ಸ್ ಹೀರಿಕೊಳ್ತದೆ. ಮುಟ್ಲಿ ಮುಟ್ಲಿ ಉಂಟಲ್ಲ, ಅಂದರೆ ಇದು ರೈಸ್ ಬಾಲ್ಸ್ ಉಂಟಲ್ಲ, ಅದು ಒಳ್ಳೆ ಹೀರಿಕೊಳ್ತದೆ ಈ ಮಸಾಲ. ತುಂಬ ಟೇಸ್ಟಿಯಾಗಿ ಆಗ್ತದೆ. ನೋಡಿ, ಬಿಸಿ ಬಿಸಿ ಇರುವಾಗ ಸರ್ವ್ ಮಾಡಬೇಕು. ತುಂಬ ಟೇಸ್ಟಿಯಾದ ಮರುವೈ ಪುಂಡಿ ರೆಡಿ. ನೋಡ್ತಾ ಇದ್ದೀರಾ.